Hi hello, welcome back to my channel Suchi Chandrashekar vlogs. ಇವತ್ತು ಅನನ್ಯನ ನಾವು ಫಸ್ಟ್ ಡೇ ಸ್ಕೂಲಿಗೆ ಬಿಡ್ತಾ ಇದ್ವಿ. ಸೊ ಹಾಗಾಗಿ ಅವಳ ರಿಯಾಕ್ಷನ್ಸ್ ಹೇಗಿರುತ್ತೆ, ಹೇಗೆ ನಡ್ಕೋತಾಳೆ, ಹೋಗೋಕೆ ಇಷ್ಟ ಇದೆಯಾ ಇಲ್ವಾ ಅಂತ ನೋಡೋಣ ಬನ್ನಿ.
ಕಾಪಾಡ ತಂದೆ.
Ananya's first day school. ಇಷ್ಟನಾ ಏನಪ್ಪ?
ಇತ್ತ ಇತ್ತ ಇತ್ತ
ಆ ಇಷ್ಟನಾ ಹೋಗ್ತೀಯಾ? ಹಾಂ ಚಿನ್ನಿ, ಏ ಏ ಏ ಆಟ ಆಡ್ತಿದೀಯಾ? ಹ್ಮ್ ಬಾ ಹೋಗೋಣ, ಆಯ್ತು ಬಾ. ಹ್ಞೂ ಯಾವ ಮ್ಯಾಮ್ ಇಷ್ಟ ನಿಮಗೆ?
ಮಾತಿಗೆ
ಯಾವ ಸ್ಕೂಲ್ ಇಷ್ಟ ಆಯಿತು ಅಷ್ಟು ಸ್ಕೂಲಲ್ಲಿ ಕರ್ಕೊಂಡು ಹೋಗಿದ್ದಲ್ಲ ಅಷ್ಟು ಸ್ಕೂಲಲ್ಲಿ? ಹ್ಞೂ ಅಷ್ಟು ಸ್ಕೂಲ್ಗೆ ಹೋಗ್ತೀಯಾ?
ಟೂ ಟೂ
ಟೂ ಸ್ಕೂಲ್ಸಾ?
ಹ್ಮ್
ಹಾಂ, ಟೂ ಸ್ಕೂಲ್ಸಲ್ಲಿ ಯಾವುದು
ಆಟ
ಆಟ ಆಡೋಕ್ಕೆ ಯಾವ್ದು ಇಷ್ಟ ಆಗಿದೆ ಅದಾ? ಹ್ಞೂ ಆಟ ಆಡೋಕ್ಕೆ ಯಾವ್ದು ಇಷ್ಟ ಆಗಿದೆ ಆ ಸ್ಕೂಲ್ ಇಷ್ಟ ಆಯ್ತಾ? ಓದ್ಕೊಂಬರ್ತೀಯ, ಏನು ಮಾಡ್ತೀಯಾ? ಹಾಂ
ಹ್ಮ್ ಹ್ಮ್ ಅದೇ
ಓದ್ತೀನ ಮಾತಾಡು.
ಹ್ಞೂ
ಹ್ಮ್
ಓದ್ಕೊಂಬರ್ತೀಯಾ?
ಒಕ್ಕೋಬಲ್ಲ ಒಕ್ಕಲ್ಲ.
ಗುಡ್ ಗರ್ಲ್ ನೀನು. ಹ್ಞೂ ಎಲ್ಲಾರ್ಗು ಹಾಯ್ ಹೇಳಿ, ಗುಡ್ ಮಾರ್ನಿಂಗ್ ಹೇಳಿ, ಆಯಿತಾ? ಫ್ರೆಂಡ್ ಮಾಡ್ಕೋಬೇಕು, ಓಕೆನಾ?
ಹ್ಮ್
ಮಾಡ್ಕೋತೀರಾ?
ತಂದೆ
ಇವತ್ತು ಫಸ್ಟ್ ಡೇ ನಮ್ಮ ರಾಣಿ ಸ್ಕೂಲ್.
ಫಸ್ಟ್
ಸೊ ಹಾಗಾಗಿ ಇವತ್ತು ಅವಳನ್ನ ಸ್ಕೂಲ್ಗೆ ಡ್ರಾಪ್ ಮಾಡ್ಬಿಟ್ಟು ಬರೋಕ್ಕೆ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ ಇವತ್ತು, ಅಲ್ವಾ ಚಿನ್ನ?
ಬಾ ಮಗನೇ, ಹೋಗೋಣ ಬಂಗಾರ.
Today is
ಅಣ್ಣ
Rani's first day at school.
Tony School ನನ್ನ
Hmm hmm ಹಾಂ today is my Rani's first day school.
Today, Danny Fateh cool.
ಹ್ಮ್ ಸ್ಕೂಲ್ಗೆ ಹೋಗೋಕ್ಕೆ ಖುಷಿಯಾಗಿ ರೆಡಿ ಆಗ್ಬಿಟ್ಟಿದ್ದಾಳೆ ಇವತ್ತು, ಅಲ್ವಾ ಚಿನ್ನ? ಹೋಗಿದ್ದು ಬರ್ತೀಯ ಪುಟ್ಟ?
And I
ಹೋಗ್ತಾ ಇದ್ದೀವಿ ಇವಾಗ. ಮುಂದಗಡೆ ಗಾಡಿನಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ, ನಾನು ಹಿಂದಗಡೆ ಹೋಗ್ತಾ ಇದ್ದೀನಿ, ಹೊರಟಿದ್ದೀನಿ ಇವಾಗ. ಸೊ ಬಿಟ್ಬಿಟ್ಟು ಅವಳನ್ನ ಡ್ರಾಪ್ ಮಾಡಿ ಬರಬೇಕು. ಹ್ಞೂ ಒಂದು ಬುಕ್ ಅಷ್ಟೇ ತಗೊಬಂದಿದ್ದೀನಿ, ಒಂದು ಸ್ನ್ಯಾಕ್ಸ್ ಇದೆ.
ಅಲ್ಲ, ಬುಕ್ ಬೇಡ, ಸ್ನ್ಯಾಕ್ಸ್ ಏನು?
ಹೋಗೋದಾ? ಹ್ಞೂ ಸ್ಕೂಲಲ್ಲಿ ಇರ್ತೀರಾ? ಫ್ರೆಂಡ್ಸ್ ಇರ್ತಾರೆ.
ರೂಪಾ ಆಂಟಿ.
ಚಿನ್ನಿ
ಮೇಡಮ್ ಆಗಿದೆ.
ಎಲ್ಲಿಗೆ ಹೋಗ್ತೀರಾ?
ಬಾಯ್ ಚಿನ್ನ, ನೀನು ಸ್ಕೂಲ್ ಬಿಟ್ಮೇಲೆ ಫೋನ್ ಹಾಕು, ನಾನೇ ಬಂದು ಕರ್ಕೊ ಹೋಗ್ತೀನಿ, ಓಕೆನಾ?
ಅಳ್ಬಾರ್ದು ಅಳ್ಬಾರ್ದು ಅಳ್ಬಾರ್ದು.
ಬರಬಾರ್ದು, ಬ್ಯಾಗ್ ಕೊಡ್ತಾರೆ.
ಬಾಯ್. ಕೊಟ್ಟೆ ಕೊಟ್ಟೆ.
ಬಾಯ್, ಓಕೆನಾ?
ಹ್ಮ್ ಹ್ಮ್ ಅಳ್ಬಾರ್ದು. Cry, don't cry, don't cry.
ನಗ್ಬಾರ್ದು, smile ಸ್ಮೈಲ್,
ನೋಡು, ಸ್ಮೈಲಿ ಸ್ಮೈಲಿ. ಇಲ್ಲಿ ನೋಡು. ಅಯ್ಯ, ನೋಡು ನೋಡು ನೋಡು.
ಓಕೆನಾ?
ಹಾ, ಇದು ರಾಣೀಸ್ ಫಸ್ಟ್ ಡೇ ಸ್ಕೂಲ್ ಅಲ್ವಾ? ಹ್ಮ್ ಏನಿಲ್ಲ, ಹೋಗ್ಬೋದು ಹೋಗ್ಬೋದು. ಓಕೆ. ಹಾ ಹಾ ಇಲ್ಲ, ನಾನು ಹೋಗ್ತೀನಿ ಅಂತ ಹೇಳು, ವಿಡಿಯೋಗೆ ಹೇಳು ಪ್ಲೀಸ್, ಹೇಳ್ಬಿಡು. ಇಲ್ಲ, ಹೋಗ್ತಾಳ. ಗುಡ್ ಗರ್ಲ್, ಗುಡ್ ಗರ್ಲ್. ಅಲ್ಲಿ ಅಲ್ಲಿ ಮಕ್ಕಳೆಲ್ಲ ಬರ್ತಾ ಇದ್ದಾರೆ.
ಬಾಯ್ ಬಾಯ್ ಹೇಳ್ಬೇಕು, ಅಲ್ಲೇ ಇರ್ತಾರೆ, ಅಲ್ಲೇ ಅಲ್ಲೇ ಅಲ್ಲಿ.
ಬಾಯ್ ಬಾಯ್. ಹ್ಮ್
Come come. Good morning. Go. Say hi to everyone. Say hi to everyone. Ananya.
Box ಮೇಲೆ ಇರುವಂಥ ಈ ಒಂದು ಸ್ಟಿಕ್ಕರ್ನ ರಿಮೂವ್ ಮಾಡಬೇಕಾಗಿತ್ತು. ಅದು ಒಂದು ಬಾಕ್ಸಲ್ಲಿ ರಿಮೂವ್ ಮಾಡಿದೆ, ರಿಮೂವ್ ಮಾಡೋ ಅಷ್ಟರಲ್ಲಿ ಅದು ಸ್ವಲ್ಪ ಇದಾಗ್ತಾ ಇತ್ತು. ಅಂದರೆ ಸ್ವಲ್ಪ ಉಳ್ಕೊಳ್ಳೋದು ಮತ್ತು ಸ್ವಲ್ಪ ಬರೋದು ಆ ಥರ ಆಗ್ತಾಯಿತ್ತು. ಸೊ ಅದಕ್ಕೆ ಈ ಥರ ಸ್ವಲ್ಪ ಹೀಟ್ ಮಾಡಿಬಿಟ್ಟು ಹೀಗೆ ಸ್ವಲ್ಪ ಹೀಟ್ ಮಾಡಿ ಈ ಥರ ಸ್ಟವ್ ಮೇಲೆ, ಆಮೇಲೆ ಆಮೇಲೆ ಅದನ್ನು ಈ ಥರ ರಿಮೂವ್ ಮಾಡಿದ್ರೆ ನೀಟಾಗಿ ಈ ಥರ ರಿಮೂವ್ ಆಗುತ್ತೆ. ಏನೂ ಉಳ್ಕೊಳ್ಳಿಲ್ಲ ನೋಡಿ, ಈ ಥರ ರಿಮೂವ್ ಆಗುತ್ತೆ. ಇನ್ ಕೇಸ್ ಏನೋ ಬೇಕು ಅಂತಂದರೆ ಟ್ರೈ ಮಾಡ್ಕೋಬೋದು. ಹ್ಞೂ ಇಲ್ಲ, ಅಪ್ಪ ಇದ್ದಾರೆ, ಅಪ್ಪ ಔಟ್ ಸೈಡ್ ವೇಟ್ ಮಾಡ್ತಿದ್ದಾರೆ. ಕಮ್. ಹಾಂ ಆಯಿತು, ಬನ್ನಿ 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 ಬೇಗ. ಬೀಳ್ತೀಯಾ ಬೀಳ್ತೀಯಾ?
ಬಾಯ್.
ಚಿನ್ನಿ, ಇಲ್ಲಿ ಇಲ್ಲ ನೋಡಿ, ಇಲ್ಲಿ ಬಂಗಾರಿ, ಇಲ್ಲಿ ನೋಡು.
ಕರ್ಲಿಂಗ್ ಬಂದ ಸ್ಕೂಲಿಂದ? ಚೆನ್ನಾಗಿತ್ತ ಸ್ಕೂಲು?
ಚೆನ್ನಾಗಿಲ್ಲ.
ಹೌದಾ? ಯಾಕವ್ವ ಆಗ್ಲಿಲ್ವಾ?
ಏನಾಯ್ತು
ಯಾಕೆ, ಯಾರು ಹೆಂಗಂದ್ರು ನಿನ್ಗೆ? ಆಟ ಆಡಕ್ ಬಿಟ್ಟಿಲ್ವ ನಿನ್ನ?
ಏನಾಯ್ತು?
ಆಟ ಆಡಕ್ ಬಿಟ್ಟಿಲ್ಲ?
ಚಿನ್ನಿ, ಮುಖ ತೋರ್ಸು ಒಂಚೂರು. ಬಂಗಾರಿ
ಚೆನ್ನಾಗಿಲ್ಲ, ಚೆನ್ನಾಗಿ.
ತೋರಿಸ್ತಾ ಇಲ್ಲ ಮುಖನ.
ಹಾ ಚಿನ್ನಿ ಚಿನ್ನಿ,
ಏನು ಸ್ಕೂಲ್ ಹೆಂಗಿತ್ತವ?
ಚೆನ್ನಾಗಿ ಚಾಕ್ಲೇಟ್ ಎಲ್ಲ ತಿನ್ಬಾರ್ದು ಅಂತ ಹೇಳಿದೀನಿ ತಾನೆ.
ನಂಗೆ ಬೇಡ, ನಂಗೆ ಅಮ್ಮ ನಂಗೆ ಬೇಡ,
ಆಯ್ತಪ್ಪ.
ಏನ್ ಬೇಡ?
ಸ್ಕೂಲ್ ಬೇಡ ನಂಗೆ. ನಂಗೆ ಸ್ಕೂಲ್ ಮತ್ತು ನನ್ನ
ಮತ್ತೆ?
ಹಾ ಏನೇನ್ ಮಾಡ್ದ?
ದಾದಿ ನಾನು ಸ್ಕೂಲ್ಗೆ ಹೋಗಿದೆ, ದಾಟಿ ಸ್ಕೂಲ್ ಹೋಗಿದೆ,
ಏನ? ಹೌದಾ?
ಅದಕ್ಕೇನೆ ಲೇಟಾಗಿ ಬಂದೆ.
ಓ ಹೌದಾ?
ಅಲ್ಲಿ ನೋಡಲ್ಲಿ ಡಾಗಿ, ಅಲ್ಲಿ ಡಾಗಿ
ಹಾ ಡಾಗಿ. ಹಾ ಹೌದಾ? ಆಮೇಲೆ ಗಲೀಜ್ ನೀರಲ್ಲೆಲ್ಲ ಹೋಗ್ಬಾರ್ದು. ಇಲ್ಲಿ ನೋಡು, ಇಲ್ಲಿ ನೋಡು ಅನನ್ಯ, ಇಲ್ಲಿ ನೋಡು. ಆಯ್ ಛೇ, ನೀರಲ್ಲೆಲ್ಲ ಆಟ ಆಡ್ಕೊಂಡು ಹಿಂಗೆ. ಬಂಗಾರಿ ಸ್ಕೂಲೆಲ್ಲ ಚೆನ್ನಾಗಿತ್ತಲ್ವಪ್ಪ?
ಚೆನ್ನಾಗಿ ಹ್ಮ್
ಹಾ ಮ್ಯಾಮ್ ಇಷ್ಟ ಆದ್ರಾ?
ಇಷ್ಟ ಅದು.
ಇಲ್ಲಿ ನೋಡಿ ಇಲ್ಲಿ. What's your ma'am name?
My name is my name.
ಏನು? Hmm what's your ma'am name?
My name is
ಹಾ ಈಗ ಸ್ಕೂಲೆಲ್ಲ ಮುಗಿಸ್ಕೊಂಡು ನಾವು ಎಲ್ಲಿ ಬಂದಿದ್ದೀವಿ ಈಗ ಹೇಳು?
ಹಾಕಿಲ್ಲ. ಇವಾಗ ಊಟಕ್ಕೆ ಬಂದಿದ್ದೀವಿ.
ಹಾ ಹೌದಾ?
ಅಲ್ಲಿ ಕಬ್ಬಿಂದು ತಿಂದು ಕೆಂದು ಕುಡಿತೀನಿ.
ಕುಡಿತೀಯಾ? ಕೇನ್ ಜ್ಯೂಸ್ ಕುಡಿತೀಯಾ? ಇಷ್ಟನಾ ನಿಂಗೆ ಕೇನ್ ಜ್ಯೂಸು?
ಕೆಂದು ಸೀತ ಹಾ ಕೆಂದು ಕೊಡ ಕುಡ್ಬಿಡದ.
ಸರಿ ಹೋಗೋಣ, ಕೇನ್ ಜ್ಯೂಸ್ ಕುಡ್ಕೊ ಬರೋಣ. ಕುಡ್ದ್ಬಿಡೋಣ ಇವತ್ತು ಕೇನ್ ಜ್ಯೂಸು. ಓಕೆ ಹೇಳ್ಬಿಡು ಎಲ್ರಿಗೂ ಸ್ಕೂಲ್ ಚೆನ್ನಾಗಿತ್ತು.
ಓಕೆ, ಸ್ಕೂಲ್ ಚೆನ್ನಾಗಿತ್ತು. ಹಮ್ ಹಮ್ thank you ಎಲ್ಲರಿಗೂ thank you mamma.
Thank you, thank you so much ಎಲ್ರಿಗೂ. Very nice, super ಆಗಿತ್ತು. ಇನ್ಮೇಲೆ ದಿನ ಸ್ಕೂಲ್ಗೆ ಹೋಗ್ತೀನಿ ಅಂತ ಹೇಳಿ.
ದಿನ ಸ್ಕೂಲ್ಗೋಲ್ಲ.
ಬಸ್ಸಲ್ಲಿ ಹೋಗ್ತೀಯಾ, ಎಂಟ್ರಲ್ಲಿ ಹೋಗ್ತೀಯಾ? ಅಮ್ಮ ಬಿಡ್ಬೇಕಾ ಬಸ್ಸಲ್ಲಿ ಹೋಗ್ತೀಯಾ?
ಅಪ್ಪ ಬಿಡುವೆ.
ಅಪ್ಪನೇ ಬಿಡ್ಬೇಕಾ? ಹ್ಞೂ ಆಯ್ತು, ಓಕೆ ಓಕೆ ಬಾಯ್, ನೆಕ್ಸ್ಟ್ ಸಿಗೋಣ ಅಂತ ಹೇಳ್ಬಿಡು.
ಬಾಯ್ ನತ್ತಿಗಳ.
ಓ ಓಕೆ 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 ಓಕೆ.
ನನ್ನ ನನ್ನ ರಿಬ್ಬನು
ಹ್ಞೂ ಎಲ್ಲ ತೋರಿಸ್ಬಿಡ ನಿನ್ನ ರಿಬ್ಬನ್. ಓ ಎಷ್ಟು ಚೆನ್ನಾಗಿದೆ ನಿನ್ನ ribbon, very nice, super super.
ಓಡ
ಹ್ಞೂ ಬಾಯ್ ಮಾಡ್ಬಿಡು, ಬಾಯ್ ಬಾಯ್ ಬಾಯ್.
ನನ್ನ ರಿಬ್ಬನ್ ಬಾಯ್ ತಿಂದು ಕುಡಿತಾಡಿ.
ಜ್ಯೂಸ್ ಕುಡಿ. ಓಕೆ ಬಾಯ್.
ಬಾಯ್.
ಏನು ಜ್ಯೂಸ್ ಬೇಕು ನಿಮಗೆ?
ಚೇಂಜಸ್ ಬೇಕಾಯ್ತು ಅವಳು ಅಡಿಕೆನೆ ಹೋಗಿವೆ, ಅಡಿಕೆನೆ ಹೋಗಿ
ಹೌದಾ? ಹ್ಞೂ ಅದಕ್ಕೇನೆ ಬಂದಿರೋದ ನೀವು ಜ್ಯೂಸ್ ಕುಡಿಯೋಕ್ಕೆ? ಹಾಂ
ಕಬ್ಬಿನ ನಿಂದು ಕುಡಿಯಕ ಅನ್ನುತ್ತೆ.
ಇಷ್ಟನಾ? ಕೊಡಲ್ವಂತವ್ರು ಬಿಡು.
ಕೊಡಲು
ಹಾಂ ಹ್ಮ್ ಕೊಡ್ತಾ ಇದ್ದಾರಾ? ಹ್ಮ್ ಹಿಂಗೆ ನಂಚೂರು ದೂರ ನಿಂತ್ಕೋ. ಅಡಿಶ್ಕು ಚಿನ್ನಿ, ನಿಮ್ಮ ಅಕ್ಕ ನೋಡ್ಬೇಕಿದನ್ನ.
ಹ್ಮ್
ಅಮ್ಮ ಕೆಂಜಿಸ್ ಅವಳು ಕೊಡ್ಸಿದ್ಯಾ, ನಂಗೆ ಕೊಡ್ಸಿಲ್ಲ ಅಂತ. ಏನ್ ಮಾಡೋದು? ಹ್ಮ್ ಓಕೆನಾ? ಚೆನ್ನಾಗಿದ್ಯಾ?
ಹ್ಮ್
ನೈಸ್ ಅನ್ಬಿಡು ಒಂದ್ಸರಿ. ಅಮ್ಮಂಗ್ ಕೊಡ್ತೀಯಾ ಕೊಡಲ್ವಾ?
ಹ್ಮ್
ಕೊಡಲ್ಲ.
ಹ್ಮ್
ತುಂಬಾ ಗುಡ್ ಗರ್ಲ್ ನೀನು.
ಹ್ಮ್
ಹ್ಮ್
ಅಯ್ಯೋ, ನಾನು ಅಮ್ಮ, ನೀನು ಹೆಂಗ್ ಬಂದೆ ನೀನು ಅಮ್ಮ?
ವಾಕ್ ವಾಕ್ ಮಾಡ್ಕೊ ಬಂದ.
ಅಪ್ಪ ನೀನು ಅಲ್ಲಿಂದ ಇಲ್ಲಿಂದ ಇಲ್ಲಿಂದ.
ಹ್ಮ್ ನಾನು ಮತ್ತೆ ನೆಕ್ಸ್ಟ್ ಡೇಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Because yesterday ಆ ಥರ ನಾನು ಹೋಗಲ್ಲ ಅಂತ ಇದ್ಲು. ನೆಕ್ಸ್ಟ್ ಡೇ ಏನು ಮಾಡ್ತಾಳೆ ನೋಡೋಣ ಅಂತ ಹೇಳ್ಬಿಟ್ಟು ಕೊಟ್ಬಿಡು. ಏ ನನ್ನ ಮಗಳು ಇವತ್ತು ಜಾಣೆ. ಹೋಗಿದ್ ಬರ್. ಹಾ
ನಿನ್ನೆ ಎಷ್ಟು ಚೆನ್ನಾಗಿ
ಇಲ್ಲಿ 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 ನೋಡಿ, ಹಿಂಗ್ ಅಳ್ತಾರ ಹಿಂಗ್ ಅಳ್ತಾರ ಹಿಂಗ್ ಅಳ್ತಾರ ನೋಡು.
ಜಜಾ,
ಅಸಹ್ಯವಾಗಿ ಕಾಣಿಸ್ತಿದ್ಯಾ? ಗಲೀಜಾಗಿ ಕಾಣಿಸ್ತಿದ್ಯಾ? ಬೇಡ ಬೇಡ.
ನಾವು ಬೇಗ ಡ್ಯಾನ್ಸ್ ಮಾಡಿ ಬಂದ್ಬಿಡೋಣ, ಓಕೆನಾ?
ಹೇಗಿತ್ತು ಇವತ್ತು ಸ್ಕೂಲು?
ಚೆನ್ನಾಗಿತ್ತು.
ಮತ್ತೆ ಬೆಳಗ್ಗೆ ಎಲ್ಲ ತುಂಬಾ ಅಳ್ತಾ ಇದ್ದೆ. ಅಳ್ತೀಯಾ ನಾಳೆನು? ಅಳ್ಬಾರ್ದಲ್ವಾ? ಎಲ್ಲ ಮಕ್ಳುಗಳಿದ್ದಾರೆ ತಾನೆ? ಹಾ
ಅಮ್ಮ ಬೇಕು ಅಂತ ಅಳ್ತಾರೆ.
ಹೌದಾ? ಅಳ್ಬಾರ್ದು ಹಂಗೆ, ಓಕೆನಾ?
ಆ ಅಮ್ಮ ಬೇಕು ಅಂತ ಅಳ್ತಾರೆ ಅಮ್ಮ.
ಹಾ ಹ್ಮ್ ಗುಡ್ ಗರ್ಲ್ ನೀನು, ಓದ್ಕೊಂಡ್ ಬರ್ಬೇಕು.
ಅಮ್ಮ ನೋಡಲಿ, ಅದು ಹೋಗುತ್ತಿದೆ.
ಆಯ್ತಾಯ್ತು ಆಯ್ತು, ಎತ್ಕೋತೀನಿ ಬಿಡಿ. ಈಗ ಖುಷಿನ ಅಮ್ಮನ್ ನೋಡಿ?
ಇಲ್ಲಿ ಇಲ್ಲಿ ನೋಡಲಿ.
ಈಗ ಖುಷಿನ ಅಮ್ಮನ್ ನೋಡಿ? ಇಲ್ಲಿ ನೋಡು, ಇಲ್ಲಿ ನೋಡು ಇವಾಗ.
ಅಮ್ಮಿಂದ ಅಮ್ಮಿಂತ ಇದೆ, ಅಮ್ಮಿಂದ ಅಮ್ಮಿಂತ ಇದೆ ನನ್ಗೆ ಅಮ್ಮಿಂದ.
ಹಾ ಅದ್ ಅದ್ ತೆಗಿಬಾರ್ದು, ಅದ್ ತೆಗಿ ಅದ್ ತೆಗಿದ್ರೆ ಎಲ್ಲ ಬಿದ್ದೋಗುತ್ತೆ.
ಮಾರ್ನಿಂಗ್ ಹೋಗಬೇಕಾದ್ರೆ ತುಂಬಾ ಅಳ್ತಾ ಇದ್ಲು, ಇಲ್ಲ ನಾನು ಹೋಗೋದೇ ಇಲ್ಲ, ಆಗಲ್ಲ ನನಗೆ ಅಂತ ತುಂಬ ಅಂತಂದರೆ ತುಂಬ ಅಳ್ತಾ ಇದ್ಲು.
ಇಲ್ಲಿ ನೋಡು.
ನಾನು ಇಲ್ಲೇ ಕೂತಿರ್ತೀನಿ ಅಂತ ಹೇಳಿಬಿಟ್ಟು ಇಲ್ಲೇ ಇರ್ತೀನಿ ಅಂತ ಅವಳಿಗೆ ಹೇಳಿ ಆಮೇಲೆ ನಾನು ಹೊರಟಿದ್ದೆ. ಸೊ ಹಾಗಾಗಿ ಬೇಗನೆ ಹೋಗಿದ್ದೆ, ರಿಸೀವ್ ಮಾಡೋಣ ಅಂತ ಹೇಳ್ಬಿಟ್ಟು ಕರ್ಕೊಂಬರೋಣ. ಪಾಪ ಹೆಂಗಿರ್ತಾರೆ, ನಾವು ಮನೇಲಿ ಕೂಡ ಇರೋದಕ್ಕಾಗೋದಿಲ್ಲ, ಪ ಅಷ್ಟೊಂದು ಅಳ್ತಾ ಇದ್ರೆ. ಮಕ್ಕಳು ಚೆನ್ನಾಗಿ ಸ್ಕೂಲ್ಗೆ ಹೋಗ್ಬಿಟ್ರೆ ಆ ಥರದ್ದೇನು ಅನ್ಸಲ್ಲ ನಮಿಗೂ. ಬಟ್ ಸ್ಟಾರ್ಟಿಂಗು ಈ ಥರ ಅಳ್ತಿದ್ದಾರೆ ಅಂತಂದಾಗ ತುಂಬಾ ಬೇಜಾರಾಗತ್ತೆ. ಮನೇಲಿ ನಮ್ಮ ಜೊತೆಲೇ ಯಾವಾಗ್ಲೂ ಇದ್ದು ಸ್ಕೂಲ್ಗೆ ಹೋಗ್ಬೇಕಾದ್ರೆ ತುಂಬ ಹಠ ಮಾಡಿದಾಗ ಅಳ್ತಿದ್ದಾಗ ತುಂಬ ಬೇಜಾರಾಗತ್ತೆ. ಸೊ ಹಾಗೆ ಅವಳು ಅಟ್ಲೀಸ್ಟು ಒನ್ ವೀಕಲ್ಲಾದ್ರೂ ಹೋಗಿ ಸ್ಕೂಲ್ಗೆ ಹೋಗೋಂಗೆ ಅವಳ ಮನ್ಸಿದಾಗಲಿ ಅಂತ ಹೇಳಿಬಿಟ್ಟು ಪ್ರತಿ ದಿವಸ ಏನೇ ಕೇಳಿದ್ರು ಅವಳು ಹೇಳಿದ್ರು, ಇಲ್ಲ ಇವತ್ತು ಹೋಗಲ್ಲ ನಾಳೆ ಹೋಗ್ತೀನಿ, ಇವತ್ತು ಹೋಗಲ್ಲ ನಾಳೆ ಹೋಗ್ತೀನಿ ಅಂತ ಕಂಟಿನ್ಯೂಯಸ್ ಟು ತ್ರೀ ಡೇಸಿಂದ ಹಾಗೆ ಹೇಳ್ತಾ ಇದ್ಲು.
ಸೊ ಅದನ್ನೆಲ್ಲ ನೋಡಿಕೊಂಡು ನಾವು ಇಲ್ಲ ನೆಕ್ಸ್ಟ್ ವೀಕಿಗೆ ಸರಿ ಹೋಗ್ತಾಳೆ ಅಂತ ನಾವು ಅನ್ಕೋತಾ ಇದ್ವಿ. ಬಟ್ ಮಾರ್ನಿಂಗ್ ಹೋಗಬೇಕಾದ್ರೆ ಎವ್ರಿ ಡೇ ನಾನು ಹೋಗಲ್ಲ ಅಂತಲೇ ಹಠ ಮಾಡ್ತಾಳೆ. ಇನ್ನು ಎಷ್ಟು ದಿನ ಅಂತ ಗೊತ್ತಿಲ್ಲ. ಬಟ್ ಇದು ನನಗೆ ಫಸ್ಟ್ ಎಕ್ಸ್ಪೀರಿಯನ್ಸ್ ಆಗ್ತಾ ಇರೋದು. ನಮ್ಮ ಹಿತನೇಂದ್ರಲ್ಲಿ ಈ ಥರ ಆಗಿರಲಿಲ್ಲ. ಅವಳು ತುಂಬಾ ಖುಷಿಯಿಂದ ಸ್ಕೂಲ್ಗೆ ಹೋಗ್ತಾ ಇದ್ಲು. ಅವಳಿಗೆ ಸ್ಕೂಲ್ ಅಂದರೆ ತುಂಬ ಇಷ್ಟ. ಸೊ ಓಕೆ, thank you. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಿ
ಮಾಡ್ತಿದ್ದೀನಿ. Thank you, thank you so much.